ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂಥ ವಿಡಿಯೋವೊಂದನ್ನು ಗಮನಿಸಿದ್ರಿ. ಆ ವಿಡಿಯೋದಲ್ಲಿರುವಂಥ ವ್ಯಕ್ತಿ ಯಾರು ಅಂದ್ರೆ Bangladesh ದಲ್ಲಿ ಅತ್ಯಂತ ಭೀಕರವಾಗಿ ಹತ್ಯೆಗೊಳಗಾದಂಥ ಹಿಂದೂ ಸಮುದಾಯಕ್ಕೆ ಸೇರಿದಂಥ Deepu Chandra Das. ಆ ವ್ಯಕ್ತಿಯ ಕೊನೆಯ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ. ಆ ವ್ಯಕ್ತಿಯನ್ನ ಪೊಲೀಸರು ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ತಿದ್ದಾರೆ, ನಾನೇನೂ ಕೂಡ ಮಾಡಿಲ್ಲ ಅಂತ ಹೇಳಿ. ಹಾಗೆ ಅವರ ಮುಖದಲ್ಲಿ, ಅವರ ಕಣ್ಣಿನಲ್ಲಿ ಇರುವಂತಹ ಆತಂಕವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಯಾರಿಂದಾದ್ರೂ ಸಹಾಯ ಸಿಗಬಹುದಾ ಅಂತ ಹೇಳಿ ಅವರಿಗೆ ಬೇರೆ ಬೇರೆಯವರಿಗೆ ಫೋನ್ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಬಾಂಗ್ಲಾದೇಶದಂತಹ ಆ ದರಿದ್ರ ರಾಷ್ಟ್ರದಲ್ಲಿ ಯಾರಿಂದಲೂ ಕೂಡ ಸಹಾಯ ಸಿಗ್ಲಿಲ್ಲ. ಅದರ ಬದಲಾಗಿ ಅವರು ಯಾರನ್ನ ನಂಬಿದ್ರೋ ಅವರಿಂದಲೇ ದ್ರೋಹ ಆಯಿತು, ಅವರಿಂದಲೇ ಮೋಸ ಆಯಿತು, ಕೊನೆಗೆ ಅತ್ಯಂತ ಭೀಕರವಾಗಿ ಪ್ರಾಣವನ್ನು ಕಳ್ಕೊಂಡ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಭಾರತದಲ್ಲಿ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. Deepu Chandra ದಾಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು, ನಾನು ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅದಕ್ಕೂ ಮುನ್ನ ಇನ್ನೊಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಹೋಗೋಣ. ಸದ್ಯ Bangladesh ದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ ಈ ವಿಡಿಯೋವನ್ನ ಶುರು ಮಾಡೋಕ್ಕೂ ಮುನ್ನ ಒಂದು ವಿಚಾರವಂತೂ ಸತ್ಯ, ನಿಮ್ಮಲ್ಲಿ ಎಷ್ಟು ಜನ ಇದನ್ನು ಒಪ್ಕೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಭಾರತದಲ್ಲಿ ಅಲ್ಪಸಂಖ್ಯಾತರು ಇವತ್ತು ರಾಜಕಾರಣದಲ್ಲಿದ್ದಾರೆ, ಅಧಿಕಾರದಲ್ಲಿ ಇದ್ದಾರೆ, ಸಿನಿಮಾ ಸೂಪರ್ ಸ್ಟಾರ್ಗಳಾಗಿದ್ದಾರೆ, ಕ್ರಿಕೆಟ್ ತಾರೆಗಳಾಗಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅದ್ಭುತವಾದಂತಹ ಅವಕಾಶಗಳೆಲ್ಲವೂ ಕೂಡ ಅವರಿಗೆ ಪ್ರತಿಭೆಗೆ ತಕ್ಕ ಹಾಗೆ ಸಿಗ್ತಾ ಇದೆ. ಆದ್ರೆ ಪಕ್ಕದ Bangladesh ದಲ್ಲಿ ನೋಡಿ, ಭಾರತದಲ್ಲಿ ಇಷ್ಟು ಅವಕಾಶಗಳು ಸಿಗ್ತಾ ಇದೆ ಅಲ್ಪಸಂಖ್ಯಾತರಿಗೆ, ಪಕ್ಕದ Bangladesh ದಲ್ಲಿ ಅಲ್ಪಸಂಖ್ಯಾತರ ಪರಿಸ್ಥಿತಿ ನೋಡಿ ಇವತ್ತು ಎಷ್ಟರ ಮಟ್ಟಿಗೆ ಹೀನವಾಗಿದೆ, ಎಷ್ಟು ಕೆಟ್ಟದಾಗಿ ಅವರೆಲ್ಲರನ್ನೂ ಕೂಡ ನಡೆಸ್ಕೊಳ್ಳಲಾಗ್ತಿದೆ ಅಂತ. ಆ ಕಾರಣಕ್ಕಾಗಿ Bangladesh ಹೇಳೋದು ಅದೊಂದು ದರಿದ್ರ ರಾಷ್ಟ್ರ ಎನ್ನುವ ರೀತಿಯಲ್ಲಿ. 1971ರಲ್ಲಿ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಅವರಿಗೆ ಸಹಾಯವನ್ನ ಮಾಡಿದಂಥವರು ಇದೇ ಇಂದಿರಾ ಗಾಂಧಿ. ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಸೇನೆಯನ್ನ ಕಳಿಸ್ಕೊಡ್ತಾರೆ. ಅವತ್ತು Bangladesh ಸ್ವತಂತ್ರವಾಗೋದಿಕ್ಕೆ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಅವತ್ತು ಯಾವ ದೇಶಕ್ಕೆ ಭಾರತ ಸಹಾಯವನ್ನ ಮಾಡಿತ್ತೋ ಅದೇ ದೇಶ ಇವತ್ತು ಭಾರತಕ್ಕೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದೆ. ಓಕೆ, ಅದರ ಆಚೆಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲ ಬೆಳವಣಿಗೆ ಅಂದ್ರೆ ಅಲ್ಲಿ ಹಿಂದೂ ವ್ಯಕ್ತಿಯ ಹತ್ಯೆ ಆಗ್ತಾ ಇದ್ದ ಹಾಗೆ ಭಾರತದಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗಿತ್ತು. ಒಂದಷ್ಟು ಜನ ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಪ್ರಮುಖವಾಗಿ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದು ಕೇಂದ್ರ ಸರ್ಕಾರದಿಂದ ಯಾವ್ದಾದ್ರು ಪ್ರತಿಕ್ರಿಯೆ ಬರಬಹುದು ಎನ್ನುವಂತ ರೀತಿಯಲ್ಲಿ. ಆದ್ರೆ ಕೇಂದ್ರ ಸರ್ಕಾರದಿಂದ ಅಂತಹ ಆಕ್ರೋಶದ ಮಾತುಗಳು ಬರಲಿಲ್ಲ, ಅಥವಾ Bangladesh ಕ್ಕೆ ಕಠಿಣ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಯಾವುದೇ ಮಾತುಗಳು ಕೂಡ ಬರಲಿಲ್ಲ. ಅಂದ್ರೆ ನಾವು ಹಿಂದೂಗಳ ರಕ್ಷಣೆಯನ್ನ ಮಾಡ್ತೀವಿ, ಹಿಂದೂಗಳ ಪರವಾಗಿ ಇರ್ತೀವಿ ಎನ್ನುವ ರೀತಿಯಲ್ಲಿ ನಮ್ಮನ್ನ ಆಳುವಂಥವ್ರು ಹೇಳ್ತಿರ್ತಾರಲ್ಲ, ಕೇಂದ್ರದಲ್ಲಿ ಸದ್ಯ ಆಳುವಂಥವ್ರು, ಆದ್ರೆ ಅವರ ಕಡೆಯಿಂದ ಅಂತಹ ಕಠಿಣ ಪ್ರತಿಕ್ರಿಯೆ ಅಂಥದ್ದು ಯಾವುದು ಕೂಡ ಬರಲಿಲ್ಲ Bangladesh ಕ್ಕೆ ಎಚ್ಚರಿಸುವಂತಹ ರೀತಿಯಲ್ಲಿ. ಅದಾದ ಬಳಿಕ ಜನರೇ ಅಲ್ಲಲ್ಲಿ ಪ್ರತಿಭಟನೆಯನ್ನ ಆರಂಭಿಸ್ತಾರೆ. ಕೋಲ್ಕತ್ತಾ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಅಂತಿಮವಾಗಿ ಇವತ್ತು ಆ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತು. ಹಿಂದೂ ಸಮುದಾಯದವರು ದೊಡ್ಡ ಮಟ್ಟಿಗೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ದೆಹಲಿಯಲ್ಲಿ ಇರುವಂತ Bangladesh ದ ರಾಯಭಾರಿ ಕಚೇರಿ ಮುಂದೆ ಪ್ರತಿಭಟನೆ ಆರಂಭ ಆಯಿತು. ಆರಂಭದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಯೋದಕ್ಕೆ ಶುರುವಾಯಿತು. ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಅವರನ್ನ ತಡೆಯೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದ ಹಾಗೆ ಪ್ರತಿಭಟನಾಕಾರರು ಕೂಡ ತೀವ್ರ ಆಕ್ರೋಶವನ್ನು ಹೊರಹಾಕಿದ್ರು. ಒಂದು ಹಂತಕ್ಕೆ ರಾಯಭಾರ ಕಚೇರಿಗೆ ಮುತ್ತಿಗೆ ಹಾಕುವಂತ ಪ್ರಯತ್ನವೂ ಕೂಡ ನಡೀತು. ಹೀಗಾಗಿ ಲಘು ಲಾಠಿ ಚಾರ್ಜ್ ಅನ್ನು ಕೂಡ ನಡೆಸಲಾಯಿತು. ಒಟ್ಟಾರೆಯಾಗಿ ಈ ಪ್ರತಿಭಟನೆಯ ಮೂಲಕ Bangladesh ಕ್ಕಂತೂ ಒಂದು ಎಚ್ಚರಿಕೆಯನ್ನ ಕೊಡಲಾಯಿತು. ಅಂದ್ರೆ ಅಲ್ಲೇನಾದ್ರೂ ಹಿಂದೂ ಸಮುದಾಯದವರಿಗೆ ಸಮಸ್ಯೆ ಆದ್ರೆ ನಾವಿಲ್ಲಿ ಆಕ್ರೋಶವನ್ನ ಹೊರಹಾಕ್ತೀವಿ, ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಎನ್ನುವಂತ ಒಂದು ಎಚ್ಚರಿಕೆಯನ್ನು ರವಾನೆ ಮಾಡಿದ ಹಾಗಾಯ್ತು. ಹಾಗೆ ಇಲ್ಲಿಯವರೆಗೆ ಭಾರತ ಕಡೆಯಿಂದ ಅಂತ ಒಂದು ಕಠಿಣ ಪ್ರತಿಕ್ರಿಯೆ ಸಿಕ್ಕಿರಲಿಲ್ಲ Bangladesh ಕ್ಕೆ, ಅಥವಾ ಒಂದು ಕಠಿಣ ಎಚ್ಚರಿಕೆ ಎನ್ನುವ ರೀತಿಯಲ್ಲೂ ಕೂಡ ಸಿಗ್ಲಿಲ್ಲ. ಇಲ್ಲಿವರೆಗೆ ಆಗ್ತಿದ್ದಂಥ ಪ್ರತಿಭಟನೆ ಸಣ್ಣ ಸಣ್ಣ ಪ್ರತಿಭಟನೆ ಆಗಿತ್ತು, ಬಹಳ ದೊಡ್ಡ ಮಟ್ಟಿಗೆ ಗಮನ ಸೆಳೆಯುವಂತ ಪ್ರತಿಭಟನೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ನಡೆದಂತ ಪ್ರತಿಭಟನೆ ಬಹಳ ದೊಡ್ಡ ಮಟ್ಟಿಗೆ ನಡೆಯಿತು. ಕಠಿಣ ಸಂದೇಶವನ್ನು ರವಾನೆ ಮಾಡುವಲ್ಲಿ ಅಥವಾ ಕಠಿಣ ಎಚ್ಚರಿಕೆಯನ್ನು ರವಾನೆ ಮಾಡುವಲ್ಲಿ ಅತ್ಯಂತ ಯಶಸ್ವಿ ಆಯಿತು. ಇದು ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಆಚೆಗೆ ಈಗ Bangladesh ಮತ್ತು ಭಾರತ ನಡುವೆ ಒಂದು ರೀತಿಯಾದಂತಹ ಅಂದ್ರೆ ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಯಾಕಂದ್ರೆ Bangladesh ದಲ್ಲಿ ಹಿಂಸಾಚಾರ ಜಾಸ್ತಿ ಆಗ್ತಾನೆ ಇದೆ, ಒಂದಷ್ಟು ಕಡೆಗಳಲ್ಲಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇದೆ, ಭಾರತ ವಿರುದ್ಧ ದ್ವೇಷ ಜಾಸ್ತಿ ಆಗ್ತಿದೆ. ಹೀಗಾಗಿ ಗಡಿ ಭಾಗದಲ್ಲಿ ಎಚ್ಚರಿಕೆಯಿಂದ ಇರಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಯಾಕಂದ್ರೆ ಗ್ರೇಟರ್ Bangladesh ಅಂತ ಅಲ್ಲಿ ಒಂದು ಪ್ರಚಾರವನ್ನ ಮಾಡ್ಲಾಗ್ತಾ ಇದೆ. ಸೆವೆನ್ ಸಿಸ್ಟರ್ಸ್ ಅಂತ ಏನ್ ಕರಿತೀವಿ, ಭಾರತದ ಪ್ರಮುಖ ಈಶಾನ್ಯ ರಾಜ್ಯಗಳು, ಅವುಗಳನ್ನು ಸೇರಿಸಿ ಗ್ರೇಟರ್ Bangladesh, ಅದೆಲ್ಲವೂ ಕೂಡ Bangladesh ಕ್ಕೆ ಸೇರಿದ್ದು ಎನ್ನುವ ರೀತಿಯಲ್ಲಿ ಒಂದು ಪ್ರಚಾರ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಭಾರತಕ್ಕೆ ಇದೊಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆ, ಸದಾಕಾಲ ಎಚ್ಚರಿಕೆಯಲ್ಲಿ ಇರಲೇಬೇಕಾದಂತ ಪರಿಸ್ಥಿತಿ. ಹೀಗಾಗಿ ಅಸ್ಸಾಂ ಗಡಿ ಭಾಗದಲ್ಲಿ ಸೇನೆಯನ್ನ ಸಜ್ಜುಗೊಳಿಸಲಾಗಿದೆ. ಈಗ ಸಿಎಂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗೆ ತ್ರಿಪುರಾ ಗಡಿ ಭಾಗದಲ್ಲೂ ಕೂಡ ಒಂದು ವಿಶೇಷವಾದಂತಹ ಬೆಟಾಲಿಯನ್ ಅನ್ನ ಅಲ್ಲಿಗೆ ಕಳುಹಿಸಿಕೊಡಲಾಗಿದೆ. ಗುಡ್ಡಗಾಡುಗಳಲ್ಲಿ ಫೈಟ್ ಮಾಡುವಂಥವರು ಅಥವಾ ಗುಡ್ಡಗಾಡುಗಳಲ್ಲೂ ಕೂಡ ನುಗ್ಗಿ ಹೊಡೆದಾಡುವಂತ ಒಂದು ಬೆಟಾಲಿಯನ್ ಅನ್ನ, ವಿಶೇಷವಾದಂತಹ ಬೆಟಾಲಿಯನ್ ಈ ತ್ರಿಪುರಾ ಗಡಿ ಭಾಗದಲ್ಲಿ ಇದೀಗ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಭಾರತ ತನ್ನ ಎಚ್ಚರಿಕೆಯಲ್ಲಿ ತಾನಿದೆ. ಗಡಿ ಭಾಗದಲ್ಲಿ ಎಂಥದ್ದೇ ಪರಿಸ್ಥಿತಿ ಎದುರಾದ್ರೂ ಕೂಡ ಫೇಸ್ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ. ಈ ಸಿದ್ಧತೆ ಈ ಸಂದರ್ಭಕ್ಕೆ ಅನಿವಾರ್ಯ. ಯಾಕಂದ್ರೆ Bangladesh ದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ, ಎಲ್ಲಿವರೆಗೆ ಬೇಕಾದ್ರೂ ಹೋಗಿ ತಲುಪಬಹುದು ಎನ್ನುವಂತ ಸ್ಥಿತಿಯಲ್ಲಿ ಇದೆ. ಅದರ ಆಚೆಗೆ ಈಗ Bangladesh ದಲ್ಲಿ ಹೇಗಿದೆ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಿದ್ಯಾರ್ಥಿ ನಾಯಕ ಒಸ್ಮನ್ ಹಾದಿ ಯಾರು ಈತ ಅಂದ್ರೆ ಶೇಖ್ ಹಸೀನಾ ಸರ್ಕಾರವನ್ನ ಪತನಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ. ಶೇಖ್ ಹಸೀನಾ ಅದಾದ ಬಳಿಕ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದ್ರು. ಭಾರತ ಶೇಖ್ ಹಸೀನಾಗೆ ಆಶ್ರಯವನ್ನ ಕೊಡ್ತಾ ಇದ್ದ ಹಾಗೆ ಈತ ಭಾರತ ವಿರೋಧಿ ನಿಲುವನ್ನ ತಾಳೋದಿಕ್ಕೆ ಶುರು ಮಾಡಿಕೊಂಡಿದ್ದ. ತನ್ನ ರಾಜಕೀಯ ಅಸ್ತಿತ್ವವನ್ನ ಕಂಡುಕೊಳ್ಳೋದಿಕ್ಕೆ ತಾನು ಜನಪ್ರಿಯನಾಗುವಂತ ಉದ್ದೇಶದಿಂದ ಭಾರತ ವಿರುದ್ಧ ಈತ ಸದಾಕಾಲ ಕಿಡಿಕಾರ್ತಾ ಇದ್ದ, ದ್ವೇಷ ಕಾರ್ತಾ ಇದ್ದ, ಜನರನ್ನ ಎತ್ತಿ ಕಟ್ಟಿಗುವಂತ ಕೆಲಸವನ್ನ ಈತ ನಿರಂತರವಾಗಿ ಮಾಡ್ತಾನೆ ಇದ್ದ. ಗ್ರೇಟರ್ Bangladesh ಅಂತೇಳಿ ಆ ಪ್ರಚಾರವನ್ನು ಕೂಡ ಮಾಡ್ಕೊಂಡು ಬಂದಿದ್ದ. ಒಂದು ಕಡೆಯಿಂದ ಶೇಖ್ ಹಸೀನಾ ದ್ವೇಷ, ಮತ್ತೊಂದು ಕಡೆಯಿಂದ ಭಾರತ ವಿರುದ್ಧ ಈತ ದ್ವೇಷವನ್ನ ಕಾರ್ತಾ ಇದ್ದಂಥವ್ರು. ಅಂತಿಮವಾಗಿ ಮುಸುಕುದಾರಿ ಗುಂಡುಗಳು ಬರ್ತಾರೆ, ಈತನಿಗೆ ಗುಂಡು ಹೊಡಿತಾರೆ. ಒಂದಷ್ಟು ದಿನಗಳ ಕಾಲ ಈತ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾನೆ. ಸಿಂಗಾಪುರ ಕರ್ಕೊಂಡು ಹೋಗಲಾಗುತ್ತೆ. ಅಂತಿಮವಾಗಿ ಸತ್ತು ಹೋಗ್ತಾನೆ. ಈತ ಸತ್ತು ಹೋಗ್ತಾ ಇದ್ದ ಹಾಗೆ ಅಲ್ಲಿ ಹಿಂಸಾಚಾರಗಳೆಲ್ಲವೂ ಕೂಡ ಭುಗಿಲೇಳುತ್ತೆ. ಭಾರತ ವಿರುದ್ಧ ಇನ್ನಷ್ಟು ದ್ವೇಷ ಜಾಸ್ತಿ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಇದರಲ್ಲಿ ಭಾರತ ಪಾತ್ರ ಇರಬಹುದು ಎನ್ನುವ ರೀತಿಯಲ್ಲಿ, ಮತ್ತೊಂದು ಆತನಿಗೆ ಗುಂಡನ್ನ ಹೊಡೆದಂತವರು ಭಾರತದ ಒಳಗೆ ಹೋಗಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ ಎನ್ನುವಂತ ರೀತಿಯಲ್ಲಿ. ಅಂತಿಮವಾಗಿ ಈತನಿಗೆ ಗುಂಡು ಹೊಡೆದಂತವರನ್ನ ಪತ್ತೆ ಹಚ್ಚಲಾಗಿದೆ. ಸದ್ಯಕ್ಕೆ ಅದು ತನಿಖೆಯ ಹಂತದಲ್ಲೇ ಇದೆ, ಅವರೇ ಅಂತೇಳಿ ಕನ್ಫರ್ಮ್ ಆಗಿಲ್ಲ. ಫೈಜಲ್ ಕರೀಂ ಅಂತೇಳಿ ಆತನ ಹೆಸರು. ಶೇಖ್ ಹಸೀನಾ ಅವಾಮಿ ಲೀಗ್ ಪಕ್ಷ ಇತ್ತಲ್ಲ, ಅದರ ಸ್ಟೂಡೆಂಟ್ ವಿಂಗ್ ನಲ್ಲಿ ಈತ ಗುರುತಿಸಿಕೊಂಡಿದ್ದಂಥವನು. ಈತನ ಉದ್ದೇಶ ಏನೋ ಗೊತ್ತಿಲ್ಲ ಸ್ಪಷ್ಟವಾಗಿನೂ ಕೂಡ, ಯಾವ ಕಾರಣಕ್ಕೆ ಕೊಂದ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಆತನನ್ನ ಅಂದ್ರೆ ಪೊಲೀಸರು ಸದ್ಯ ಹುಡುಕಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಆತ ಅಂತೇಳಿ ಸದ್ಯ ಗುರುತನ್ನ ಹಚ್ಚಲಾಗಿದೆ. ಫೈಜಲ್ ಆತ ಭಾರತ ಮೂಲದವನಲ್ಲ, ಅಥವಾ ಭಾರತಕ್ಕೆ ಆತನಿಗೆ ಯಾವುದೇ ಸಂಬಂಧವೂ ಕೂಡ ಇಲ್ಲ. ಆದ್ರೆ ಶೇಖ್ ಹಸೀನಾ ಪಕ್ಷದ ಜೊತೆಗೆ ಗುರುತಿಸಿಕೊಂಡಿದ್ದಂಥವನು. ಆತನ ಮೋಟಿವ್ ಏನು ಎತ್ತ ಅದೆಲ್ಲವೂ ಕೂಡ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ ಅಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯಕ್ಕೆ ಆ ಒಸ್ಮಾನ್ ಹಾದಿ ಹತ್ಯೆಗೆ ಸಂಬಂಧಪಟ್ಟಂತ ಹಿಂಸಾಚಾರ ನಿಲ್ಲುವಂತ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಅಲ್ಲಿ ಫೆಬ್ರವರಿಯಲ್ಲಿ ಚುನಾವಣೆ ಇದೆ. ಈಗ ಅಲ್ಲಿ ಆಡಳಿತಾಧಿಕಾರಿ ಯಾರು ಅಂದ್ರೆ, ಅಥವಾ ಮಧ್ಯಂತರ ಸರ್ಕಾರದ ನೇತೃತ್ವ ವಹಿಸಿದವನು ಯಾರು ಅಂದ್ರೆ ಶಾಂತಿ ನೊಬೆಲ್ ಪುರಸ್ಕೃತ ಆಗಿರುವಂತ ಯೂನುಸ್. ಆತನು ಕೂಡ ಭಾರತ ವಿರುದ್ಧ ದ್ವೇಷ ಕಾರುವಂತ ಕೆಲಸವನ್ನ ಮಾಡ್ತಾನೆ ಇದ್ದಾನೆ. ಆತನಿಗೆ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯೋದು ಇಷ್ಟ ಇಲ್ಲ. ಯಾಕಂದ್ರೆ ಆಗ ಚುನಾವಣೆ ನಡೆದು ಇನ್ನೊಂದು ಪೂರ್ಣ ಪ್ರಮಾಣದ ಸರ್ಕಾರ ಬರುತ್ತೆ, ಇನ್ಯಾರೋ ಅಧಿಕಾರವನ್ನು ವಹಿಸ್ಕೊಳ್ತಾರೆ, ಈತನಿಗೆ ಅಧಿಕಾರ ತಪ್ಪೋಗ್ಬಿಡುತ್ತೆ, ಸುಲಭವಾಗಿ ಸಿಕ್ಕಂತ ಅಧಿಕಾರ ತಪ್ಪೋಗ್ಬಿಡುತ್ತೆ. ಹೀಗಾಗಿ ಚುನಾವಣೆ ಮುಂದೂಡಿಕೆ ಆಗ್ಲಿ ಅಂತಲೇ ಬಯಸ್ತಾ ಇದ್ದಾನೆ. ಆತ ಬಯಸಿದ ರೀತಿಯಲ್ಲಿಯೇ ಈಗ ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ, ಒಸ್ಮನ್ ಹಾದಿಯ ಹತ್ಯೆಕೋರನ್ನ ಬಂಧನ ಮಾಡಿಲ್ಲ ಅಂತಾದ್ರೆ, ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ ಅಂತಾದ್ರೆ ನಾವು ಚುನಾವಣೆ ನಡೆಯೋದಿಕ್ ಬಿಡೋದಿಲ್ಲ, ಎಲ್ಲವನ್ನು ಕೂಡ ಧ್ವಂಸಗೊಳಿಸ್ತೀವಿ ಅಂತ ಹೇಳಿ. ಈಗ ರೋಗಿಯು ಬಯಸಿದ್ದು ಹಾಲುವನ್ನ, ವೈದ್ಯರು ಹೇಳಿದ್ದು ಹಾಲುವನ್ನ ಎನ್ನುವ ರೀತಿಯಲ್ಲಿ ಯೂನಸ್ ಒಂದ್ ರೀತಿಯಲ್ಲಿ ಇದು ಖುಷಿಯಾಗುವಂತ ಸಂಗತಿಯೇ. ಹೀಗಾಗಿ ಒಸ್ಮನ್ ಹಾದಿಯ ಹತ್ಯೆಯ ಹಿಂದೆ ಬೇರೆನಾದ್ರೂ ಸಂಚು ರೂಪಿತಗೊಂಡಿತ್ತ, ಆತನ ಜೊತೆಗಿದ್ದಂಥವರೇ ಸ್ಕೆಚ್ ಅನ್ನು ಹಾಕಿದ್ರೆ ಎಲ್ಲ ಕಾರಣಕ್ಕಾಗಿ ಅವೆಲ್ಲ ವಿಚಾರಗಳು ಕೂಡ ಇನ್ನಷ್ಟು ಹೊರಗಡೆ ಬರಬೇಕಿದೆ. ಒಟ್ಟಾರೆಯಾಗಿ ಅಲ್ಲಿ ಹಿಂಸಾಚಾರ ಸದ್ಯಕ್ಕಂತೂ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದು ಒಂದು ವಿಚಾರ. ಅದರ ಬೆನ್ನಲ್ಲೇ ಮತ್ತೋರ್ವ ಪ್ರಮುಖ ನಾಯಕನಿಗೂ ಕೂಡ ತಲೆಗೆ ಗುಂಡು ಹೊಡೆಯಲಾಗಿತ್ತು. ಆತ ಸತ್ತೋದ ಅಂತಲೇ ಸುದ್ದಿ ಬರ್ತಾ ಇತ್ತು. ನಿನ್ನೆ ನಾನು ಕೂಡ ಸುದ್ದಿಯನ್ನ ಮಾಡಿದ್ದೆ. ಆದ್ರೆ ಈಗ ಸಿಗ್ತಿರುವ ಮಾಹಿತಿ ಪ್ರಕಾರ ಆತನಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಈ ರೀತಿಯಾಗಿ Bangladesh ದಲ್ಲಿ ಸರಣಿ ಶೂಟೌಟ್ ಮುಂದುವರಿತಾ ಇದೆ. ನೆಕ್ಸ್ಟ್ ಇನ್ನು ಟಾರ್ಗೆಟ್ ಯಾರಾಗಿದ್ದಾರೋ ಗೊತ್ತಿಲ್ಲ, ಇನ್ನು ಏನೇನ್ ನಡೆಯುತ್ತೋ ಗೊತ್ತಿಲ್ಲ. ಒಂದಷ್ಟು ರಾಜಕೀಯ ವಿಪ್ಲವಗಳು ನಡೆಯುವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾವೆ. ಈ ಹಿಂಸಾಚಾರ ಈ ಹೋರಾಟ, ಹಾರಾಟ, ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಭಾರತ ಸದಾಕಾಲ ಎಚ್ಚರಿಕೆಯಿಂದ ಇರಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಅಂತೂ ಸದ್ಯಕ್ಕೆ ಇದೆ. ಇಷ್ಟು ವಿಚಾರ. ಅದರ ಆಚೆಗೆ ಈಗ ಹಿಂದೂ ವ್ಯಕ್ತಿಯ ಹತ್ಯೆಯ ವಿಚಾರಕ್ಕೆ ಬರೋಣ. ಏನಾಗಿದ್ದು ಆತನ ವಿಚಾರದಲ್ಲಿ ಅಂತ ಹೇಳಿ. Deepu Chandra Das ಒಂದು ಸಾಮಾನ್ಯ ಕುಟುಂಬದ ವ್ಯಕ್ತಿ. ಆತ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಸಿಗ್ತಿರುವಂತ ಮಾಹಿತಿಯ ಪ್ರಕಾರವಾಗಿ ಆತ ಪ್ರವಾದಿ ಮೊಹಮ್ಮದನ್ನ ನಿಂದಿಸುವಂತ ಕೆಲಸ ಅಂತದೇನು ಕೂಡ ಮಾಡಿರ್ಲಿಲ್ವಂತೆ. ಆತನ ಸಹೋದ್ಯೋಗಿಯೊಬ್ಬನಿಗೆ Deepu Chandra Das ಮೇಲೆ ಯಾವುದೋ ವಿಚಾರಕ್ಕೆ ದ್ವೇಷ ಅಥವಾ ಸಿಟ್ಟಿರುತ್ತಂತೆ. ಆತನ ಕುತಂತ್ರ ಅಂತ ಹೇಳಲಾಗ್ತಾ ಇದೆ. ಆತ ಮೊದಲೇ ಹಿಂಸಾಚಾರ ಗಲಾಟೆ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ, ಆ ಸಂದರ್ಭವನ್ನು ಬಳಸಿಕೊಂಡಂತ ಈತನ ಸಹೋದ್ಯೋಗಿ Deepu Chandra Das ಸಹೋದ್ಯೋಗಿ Deepu Chandra Das ಪ್ರವಾದಿ ಮೊಹಮ್ಮದನ್ನು ನಿಂದಿಸಿದ್ದಾನೆ ಎನ್ನುವ ರೀತಿಯಲ್ಲಿ ಸ್ಪ್ರೆಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನಂತೆ. ಹಾಗಾಗಿ ಫ್ಯಾಕ್ಟರಿ ಅವರು ಏನು ಮಾಡ್ತಾರೆ, ಆತ ರಿಸೈನ್ ಮಾಡಬೇಕು ಅಂತ ಹೇಳಿ ಒತ್ತಾಯಿಸೋಕೆ ಶುರು ಮಾಡ್ಕೊಳ್ತಾರೆ. ಫ್ಯಾಕ್ಟರಿಯ ಒಳಗಡೆಯೇ ಕಾರ್ಮಿಕರ ಒಂದು ಗುಂಪು ಈತನ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಆರಂಭಿಸುತ್ತೆ. ಅಂತಿಮವಾಗಿ ಪೊಲೀಸರ ವಶಕ್ಕೆ ಆತನನ್ನ ನೀಡಲಾಗತ್ತೆ. ಪೊಲೀಸರು ಕೂಡ ಆತನ ಕರ್ಕೊಂಡು ಹೋಗಿರ್ತಾರೆ. ಒಂದಷ್ಟು ಹೊತ್ತುಗಳ ಕಾಲ ಸ್ಟೇಷನ್ ಅಲ್ಲೂ ಕೂಡ ಆತನ ಇಟ್ಕೊಂಡಿರ್ತಾರೆ. ಅದಾದ ನಂತರ ಆತನ ಫ್ಯಾಕ್ಟರಿಗೆ ಕರ್ಕೊಂಡು ಬರ್ತಾ ಇದ್ದ ಹಾಗೆ Deepu Chandra Das ಸಹೋದ್ಯೋಗಿಗಳೇ, ಆತನ ಜೊತೆಗೆ ಕೆಲಸವನ್ನ ಮಾಡದಂತವರೇ, ಆತ ಯಾರನ್ನ ನಂಬಿದ್ದ ಅವರೇ ಮಾಡದಂತಹ ತಪ್ಪಿಗೆ ಅವ್ರದ್ಯಾವುದೋ ದ್ವೇಷ ಸಾಧನೆಯ ಉದ್ದೇಶಕ್ಕೋಸ್ಕರ ಆತನನ್ನ ಆ ಹಿಂಸಾಚಾರದ ಗುಂಪಿಗೆ ತಳ್ಳುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಇವರೆಂದಿಗೂ ಕೂಡ ಮನುಷ್ಯರಾಗೋದಕ್ಕೆ ಸಾಧ್ಯವೇ ಇಲ್ಲ. ದರಿದ್ರ ರಾಷ್ಟ್ರ ಅದು, ದರಿದ್ರ ಜನ ಅವರೆಲ್ಲರೂ ಕೂಡ. ಜೊತೆಗಿದ್ದಂಥವರನ್ನ, ಜೊತೆಗೆ ಕೆಲಸ ಮಾಡಿದಂಥ ಓರ್ವ ವ್ಯಕ್ತಿಯನ್ನ ಈ ರೀತಿಯಾಗಿ ನೀರಿಗೆ ತಳ್ಳಿಬಿಡ್ತಾರೆ, ಬಾವಿಗೆ ತಳ್ಳಿಬಿಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಅದು ಕೂಡ ಮಾಡದಂತ ತಪ್ಪಿಗೆ ಯಾವುದೋ ಒಂದು ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡಿ ಆತನನ್ನ ಆ ಹಿಂಸಾಚಾರರ ಮಧ್ಯೆ ತಳ್ಳುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಅದಾದ ಬಳಿಕ ಮೊದಲೇ ಅಲ್ಲಿ ಹಿಂಸಾಚಾರ ನಡೀತಾ ಇರುತ್ತೆ. ಈತ ಬೇರೆ ಹಿಂದೂ ಸಮುದಾಯಕ್ಕೆ ಸೇರಿದಂಥವನು, ಅಲ್ಲಿನ ಅಲ್ಪಸಂಖ್ಯಾತ ಸಮುದಾಯ. ಆತನನ್ನ ಹಿಡಿದು ಬಡ್ದು ಮನಸ್ಸಿಗೆ ಬಂದ ಹಾಗೆ ಹೊಡೆದು ಸಾಯಿಸಿ ಬಿಡ್ತಾರೆ. ಅಂತಿಮವಾಗಿ ಆತನ ದೇಹವನ್ನ ಮರಕ್ಕೆ ಕಟ್ಟು ಹಾಕಿ ಬೆಂಕಿ ಹಚ್ಚಿ ಎಷ್ಟು ಕೆಟ್ಟದಾಗಿ ಆತನನ್ನ ಕೊಲ್ಲೋದಿಕ್ಕೆ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ಕೊಂದು ಬಿಡ್ತಾರೆ. ಇದು ಆದಂಥ ಬೆಳವಣಿಗೆ. ಸದ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾನೆ ಇದೆ. ಈ ಆಕ್ರೋಶ ಇಲ್ಲಿ ನಿಲ್ಲಬಾರದು, ಇದಕ್ಕೆ ಸರಿಯಾದ ರೀತಿಯಲ್ಲಿ ಖಂಡನೆ ವ್ಯಕ್ತವಾಗಲೇಬೇಕಾಗತ್ತೆ. ಬಂಧುಗಳು, ಇಷ್ಟು ಸದ್ಯಕ್ಕೆ Bangladesh ವಿಚಾರದಲ್ಲಿ ಆಗ್ತಿರುವಂಥ ಬೆಳವಣಿಗೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.